Hello hi friends, welcome to Roopa R B family. ಬನ್ನಿ ಫ್ರೆಂಡ್ಸ್, ಫಿಶ್ ಟ್ಯಾಂಕಲ್ಲಿರುವ ಫಿಶ್ನ ಕೆರೆಗೆ ಬಿಡೋಕೆ ಹೋದಾಗ ಅದು ಏನು ಮಾಡ್ತು ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ಕೊಡ್ತಾ ಇದ್ದೀನಿ. ಕೊನೆಯವರೆಗೂ ನೋಡಿ. ಯಾರೆಲ್ಲ Subscribe ಮಾಡ್ಕೊಂಡು ವಿಡಿಯೋ ನೋಡ್ತಾ ಇದ್ದೀರಾ ಅವ್ರಿಗೆಲ್ಲ ತುಂಬ thanks. ಯಾ ಇನ್ನೂ ಯಾರೆಲ್ಲ Subscribe ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಾ ಇದ್ದೀರಾ ಅವರು ಎಲ್ಲರೂ Subscribe ಮಾಡಿಕೊಂಡು ವಿಡಿಯೋ ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಈ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನೋಡಿ, ಈ ಫಿಶ್ನ ನಾನು ಚಿಕ್ಕದಿರುವಾಗ ತಂದು ಸಾಕೊಂಡಿದ್ದೆ. ಚಿಕ್ಕ ಚಿಕ್ಕದಿತ್ತು. ಇದು ಎಂಟು ವರ್ಷದ ಫಿಶ್ ಇದೆ. ಅದನ್ನು ಇವಾಗ ತೆಗೆದ್ಬಿಟ್ಟು ದೊಡ್ಡದಾಯಿತು ಅಂತ ತೆಗೆದು ಚಿಕ್ಕ ಬಕೆಟಿಂದ ತೆಗೆದು ಅದನ್ನು ದೊಡ್ಡ ಬಕೆಟ್ಗೆ ಹಾಕ್ಕೊಂಡು ಇದನ್ನು ತೊಗೊಂಡು ಹೋಗಿ ಕೆರೆಗೆ ಬಿಡ್ತೀನಿ ನಾನು. ನೋಡಿ ಅದು ಎಷ್ಟು ದೊಡ್ಡದಾಗಿದೆ ನೋಡಿ. ಅದಕ್ಕೊಂದು ಸ್ವಲ್ಪ ಪೂಜೆ ಮಾಡಿಬಿಟ್ಟು ತೊಗೊಂಡೋಗಿ ಬಿಡೋಣ ಅಂತ ಬಿಡ್ತಾಯಿದ್ದೀನಿ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇದು ಒಳ್ಳೆ ಕೆಲಸ ಇದೊಂದು ಅಂದ್ಕೊಂಡಿದ್ದೆ ನಾನು. ಯಾಕಂದರೆ ಎಲ್ಲರೂ ಕೊಟ್ಬಿಡಿ ಫಿಶ್ ಅಂಗಡಿಗೆ, ದೊಡ್ಡದಾಯಿತು, ಇದನ್ನು ಮೇಂಟೈನ್ ಮಾಡೋಕ್ಕಾಗಲ್ಲ, ತೆಗಿಯೋಕ್ಕಾಗಲ್ಲ, ಕೊಟ್ಬಿಡಿ ಅಂತ ಇದ್ದರು. ಎರಡಿತ್ತು, ಇದೇ ಥರ ಇನ್ನೊಂದಿತ್ತು. ಇದು ಎರಡೂ ಕಿತ್ತಾಡಿ ಕಿತ್ತಾಡಿ ಅದರದ್ದು ಇದು ಬರುತ್ತಲ್ವ ರೆಕ್ಕೆ, ಅದನ್ನು ಕಚ್ಚಿಬಿಡ್ತಿದ್ದು. ಪಾಪ ಅದಕ್ಕೆ ಓಡಾಡೋಕ್ಕೆ ಆಗದೆ ಅದು ಸತ್ತೋಯ್ತು. ಅದರದ್ದು ಸತ್ತೋಗಿದ್ದು ವೀಡಿಯೋ ನಿಮಗೆ ಹಾಕಲಿಲ್ಲ ನಾನು. ವಿಡಿಯೋ ಮಾಡಿ ನೋಡಿ. ಅದಕ್ಕೊಂಚೂರು ಕಡಲೆಪುರಿ ಅದೆಲ್ಲ ಹಾಕ್ಬಿಟ್ಟು ಪೂಜೆ ಮಾಡಿ ನಾನು ಅದನ್ನು ಕೆರೆಗೆ ತೊಗೊಂಡು ಹೋಗ್ತೀನಿ. ಇವಾಗ ಬೈಕ್ ಮೇಲೆ ನಮ್ಮ ಮನೆಯವ್ರ ಗಾಡಿ ಓಡಿಸ್ತಾ ಇದ್ದಾರೆ ನೋಡಿ. ನಾನು ತೊಗೊಂಡು ಹೋಗಿ ಆ ಕಲ್ಯಾಣಿಯಲ್ಲಿ ಬಿಡ್ತೀನಿ. ಒಂದು ಎಂಟು ವರ್ಷದ ಫಿಶ್ ಇದೆ ಇದು. ನನಗಂತೂ ಬಿಡೋಕ್ಕೆ ಇಷ್ಟ ಆಗ್ತಿಲ್ಲ, ಆದರೆ ಪಾಪ ಒಂದೇ ಆಗೈತಲ್ವ, ಅದಕ್ಕೋಸ್ಕರ ನಾನು ಈ ಫಿಶ್ನ ಆಮೆ ಬಿಟ್ಟಲ್ಲೇ ಕೆರೆಗೆ ಬಿಡೋಣ ಅಂದ್ಕೊಂಡೆ. ಯಾಕಂದರೆ ಅಲ್ಲಿ ಮೀನುಗಾರರು ಮೀನು ಹಿಡಿಯೋಕ್ಕೆ ಬರ್ತಾರೆ, ತೊಗೊಂಡೋಗಿ ಎಲ್ಲಿ ತಿಂದುಬಿಡ್ತಾರೋ ಅನ್ನೋ ಭಯಕ್ಕೆ ನಾನು ಅಲ್ಲಿ ಬಿಡಲಿಲ್ಲ. ಈ ಕಲ್ಯಾಣಿಯಲ್ಲಿ ಬಿಡ್ತಾ ಇದ್ದೀನಿ. ಅದಕ್ಕೆ ದೇವ್ರು ಎಷ್ಟು ಆಯುಷ್ಯ ಕೊಟ್ಟನೋ ಅಷ್ಟು ದಿನ ಇದು ಬದುಕಲಿ ಅಂತ ನಾನು ಅಲ್ಲಿ ಬಿಡ್ತಾ ಇದ್ದೀನಿ.
ನಾನು ಯೂಟ್ಯೂಬ್ ಮಾಡೋ.
ಮಾಡೋಕ್ಕಿಂತ ಮುಂಚೆನೇ ನನ್ನ ಮಕ್ಳಿಗೆ ಇಷ್ಟ ಅಂತ ಒಂದು ಮೊಲ ಸಾಕೊಂಡಿದ್ವಿ. ಅದು ವೈಟ್ ಕಲರು ತುಂಬ ಚೆನ್ನಾಗಿತ್ತು. ಅದ್ರ ಹೆಸರು ಬ್ಯೂಟಿ ಅಂತ ಹೆಸರಿಟ್ಟಿದ್ವಿ, ಯಾಕಂದರೆ ಅಷ್ಟು ಬ್ಯೂಟಿಫುಲ್ಲಾಗಿತ್ತು ವೈಟಾಗೆ. ಅದು ಬ್ಯೂಟಿ ಅಂದರೆ ಸಾಕು, ಟಕ ಟಕ ಇಳ್ಕೊಂಡು ಬರೋದು ಮೆಟ್ಲೆಲ್ಲ. ಅದನ್ನು ಅಮ್ಮನ ಮನೆಗೆ ಕೊಟ್ಟು ಕಳಿಸಿ ಅದು ಸತ್ತೋಯ್ತು. ಅದಕ್ಕೆ ಯಾವ ಪ್ರಾಣಿನೂ ನನಗೆಲ್ಲೂ ಕೊಟ್ಟು ಕಳ್ಸೋಕ್ಕೆ ಇಷ್ಟ ಆಗಲ್ಲ. ಅಲ್ಲಿ ಒಂದು ದೇವಸ್ಥಾನ ಇದೆ ನಮ್ಮ ಮನೆ ಹತ್ರ ನೋಡಿ, ಇದು ಶಿವನ ದೇವಸ್ಥಾನ. ಈ ಶಿವನ ದೇವಸ್ಥಾನದಲ್ಲಿ ಒಂದು ಕಲ್ಯಾಣಿ ಇದೆ. ಆ ಕಲ್ಯಾಣಿಯಲ್ಲಿ ಆಮೆ ಮೀನು ಸಖತ್ತಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ದೇವಸ್ಥಾನ. ಈ ಕಲ್ಯಾಣಿಯಲ್ಲಿ ಈ ಥರ ಮೆಟ್ಲು ಮಾಡೋರು ಇಲ್ಲಿ ಕೆಳಗಡೆ ಇಳಿದು ಬರೋಕ್ಕೆ, ಆದರೆ ಒಳಗಡೆ ಹೋಗೋಕ್ಕೆ ಅಲಾವಿಲ್ಲ. ಇದನ್ನು ಫಿಶ್ ಅದು ಬಿಡ್ಬೋದು. ಇಲ್ಲಿ ಫಿಶ್ಶಿಗೆ ತಿಂಡಿ ಅದು ಏನಾದರೂ ಹಾಕ್ಬೋದು. ನಾನೊಂಚೂರು ಕಡಲೆಪುರಿ ಎಲ್ಲ ತಂದಿದ್ದೆ, ಅದನ್ನು ನೋಡಿರಿ ಏನು ತೋರಿಸ್ತೇನೆ ನಿಮಗೆ. ಮುಂದಕ್ಕೆ ಹಾಗೆ ನೋಡ್ತಾ ಇರಿ. ಫಿಶ್ಶು ಒಂದು ಸೆಕೆಂಡು ಹಂಗೆ ನಿಂತ್ಕೊಂತದು. ನಾನು ನೀರಿಗೆ ಫುಲ್ ಬಕೆಟಿಂದ ನಾನು ಸುರಿದೆ ಅದನ್ನು. ಕೈಯಿಂದ ಅಂತೂ ಮುಟ್ಟೋಕ್ಕಾಗಲ್ಲ, ಯಾಕಂದರೆ ಅದು ನನಗೆ ಭಯ ಕೈಯಿಂದ ಮುಟ್ಟಕ್ಕೆ. ಅದನ್ನು ನನ್ನ ಮಗ ಕೈಯಿಂದ ಎತ್ತಾಕ್ತಾನೆ. ಅವನು ಎಕ್ಸಾಮ್ ಇರೋದಕ್ಕೋಸ್ಕರ ಅವ್ನು ಬರಲಿಲ್ಲ.
ಓದ್ತಾ ಇದ್ದ. ನಾನೇ ಬರೋಣ ಅಂತ ಬಿಟ್ಟು ಬರೋಣ ಅಂತ ನಮ್ಮ ಮನೆಯವರು ನಾನು ಬಂದ್ವಿ. ಅದು ಕೈಯಿಂದ ತೆಗೆದು ಹಾಕೋಣ ಅಂತ ಟ್ರೈ ಮಾಡಿದೆ, ಅದು ಒದ್ದಾಡೋದು ನೋಡಿ ನನಗೆ ಭಯ ಆಯಿತು. ಅದಕ್ಕೆ ನಾನು ಮುಟ್ಟಕ್ಕೆ ಹೋಗಲಿಲ್ಲ ಜಾಸ್ತಿ. ಕೈಯಿಂದ ಎತ್ತೋಣ ಅಂತ ನೋಡಿದೆ, ಅದು ಮುಟ್ಟೋಕ್ಕೆ ಒಂಥರ ಭಯ ಅನಿಸು, ಸುಮ್ಮನೆ ಬೇಡ ಅಂತ ಸು ನಮ್ಮ ಮನೆಯವ್ರು ಸುರಿ ಸುರಿ ಅಂತ ಇದ್ದಾರೆ. ಆದರೂ ನನಗೆ ಅದು ಕಳ್ಸೋಕ್ಕೂ ಮನಸ್ಸಾಗ್ತಾಯಿಲ್ಲ. ಒಂದು ಸತಿ ಮುಟ್ಟೋಣ ಅಂತ ಹೋದರೆ ಅದು ಇದು ಮಾಡ್ತಾಯಿತ್ತು. ಆದರೂ ಮುಟ್ಟಿದೆ, ಮುಟ್ಬಿಟ್ಟು ಆರಾಮಾಗಿರಪ್ಪ ಅಂತ ಹೇಳಿಬಿಟ್ಟು ಕಳಿಸ್ದೆ. ಅದು ಒಂದು ಸೆಕೆಂಡ್ ಅಲ್ಲೇ ನಿಂತ್ಕೊಂಡಲ್ಲಿ ಇದು ನೋಡಿ ಹೆಂಗೆ ನಿಂತ್ಕೊಂಡೈತೆ. ಒಂದು ಎರಡು ನಿಮಿಷದವರೆಗೂ ಹಂಗೆ ನಿಂತ್ಕೊಂತು. ಒಂಚೂರು ಕಡಲೆಪುರಿ ಹಾಕಿದೆ, ಅದಕ್ಕೆ ಏನು ಎತ್ತ ಹೆಂಗೆ ಹೋಗಬೇಕು ಅಂತ ಗೊತ್ತೇ ಆಗಲಿಲ್ಲ. ಯಾಕಂದರೆ ನಾನು ಫಿಶ್ ಟ್ಯಾಂಕಲ್ಲಿ ಲೈಟ್ ಹಾಕ್ಬಿಟ್ಟು, ಚಿಕ್ಕ ಟ್ಯಾಂಕ್ ಅಲ್ವಾ, ಒಂದು ಮೂರಡಿ ಟ್ಯಾಂಕ್ ಅದು. ನಿಮ್ಮ ಮನೇಲೂ ಫಿಶ್ಶು ಆಮೆ ಏನಾದರೂ ಈ ಥರ ದೊಡ್ಡದಿದ್ದರೆ ಕೆರೆಗಳಿಗೆ ಬಿಡಿ, ಅಂಗಡಿಗಳಿಗೆ ಕೊಡಬೇಡಿ.
ನಾನು ನೋಡಿ
ಇಷ್ಟು ಕಡಲೆಪುರಿ ತಗೊಂಬಂದೆ, ಫಿಶ್ ಹಾಕೋಣ. ಅಲ್ಲಿ ಸುಮಾರು ಫಿಶ್ಶು ನೋಡಿ, ಶಿವನ ದೇವಸ್ಥಾನ ಇದೆ. ಸಾಯಂಕಾಲ ಸಂಕಷ್ಟಮಿ ಇತ್ತು ನಿನ್ನೆ. ನಿನ್ನೆ
ಹದಿನಾರು ಎರಡು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಾನು ಈ ಫಿಶ್ ಬಿಟ್ಟು ಒಂದು ಒಳ್ಳೆ ಕೆಲಸ ಮಾಡೀನಿ ಅನ್ಕೋತಾ ಇದ್ದೀನಿ. ಯಾಕಂದರೆ ಫಿಶ್ ಅಂಗಡಿ ಕೊಡಿ ಕೊಡಿ ಅಂತ ಎಲ್ಲರೂ ಹೇಳ್ತಾ ಇದ್ರು, ನಾನು ಕೊಡಲಿಲ್ಲ.
ಅಲ್ಲಿ ಎಲ್ಲೆಲ್ಲ ಫಿಶ್ಶು ನೋಡಿ, ಯಾವ ಫಿಶ್ಶು ಬರ್ತಾ ಇಲ್ಲ. ಈ ಕಡಲೆಪುರಿ ಹಾಕ್ತೀನಿ, ಹೆಂಗೆ ಬರ್ತವೆ ನೋಡಿ. ನೋಡಿ ಕಡಲೆಪುರಿಗೆ ಒಂದೊಂದೇ ಒಂದೊಂದೇ ಫಿಶ್ ಬರ್ತಾ ಇರ್ತವೆ ಇಲ್ಲಿ ನೋಡಿ. ನನಗೆ ಬೇಜಾರಾದಾಗ ಒಂದು ಅರ್ಧ ಗಂಟೆ ಬಂದು ಇಲ್ಲಿ ಓಡಾಡಿಕೊಂಡು ಇಲ್ಲಿ ಫಿಶ್ ಎಲ್ಲ ನೋಡಿಕೊಂಡು ನಾನು ಹೋಗ್ತೀನಿ. ನನಗೆ ಶಿವ ಅಂದರೆ ತುಂಬ ಇಷ್ಟ. ಶಿವನಿಗೆ ಬಂದುಬಿಟ್ಟು ನಾನು ಇಲ್ಲಿ ಪೂಜೆ ಮಾಡಿಕೊಂಡು ಸ್ವಲ್ಪ ಕೂತ್ಕೊಂಡು ಹೋಗ್ತೀನಿ. ತುಂಬ ಚೆನ್ನಾಗಿದೆ ದೇವಸ್ಥಾನ ನೋಡಿ. ಇನ್ನೇನು ಇನ್ನೊಂದು ಹತ್ತು ಹದಿನೈದು ನಿಮಿಷದಲ್ಲಿ ಮಂಗಳಾರತಿ ಸ್ಟಾರ್ಟ್ ಆಕತ್ತೆ. ಅಷ್ಟರಲ್ಲಿ ಈ ಫಿಶ್ನ ಬಿಟ್ಬಿಟ್ಟು ಫಿಶ್ಗೆ ಒಂಚೂರು ಫುಡ್ ಹಾಕಿ ಒಳಗಡೆ ಹೋಗೋಣ. ನಿಮಗೂ ನಿಮಗೂ ಮಂಗಳಾರತಿ ದರ್ಶನ ಮಾಡಿಸ್ತೀನಿ, ಬನ್ನಿ ಹಂಗೇ ನೋಡಿ, ವಿಡಿಯೋ ಫುಲ್ ನೋಡಿ. ನಿಮಗೂ ಮಂಗಳಾರತಿದು ನಮ್ಮ ಶಿವಂದು ಮಂಗಳಾರತಿ ಆಗೋದು ದರ್ಶನ ನೋಡಿರಂತೆ ಫುಲ್ ನೋಡಿ. ನೋಡಿ ಯಾವ ಥರ ಏನು ಕಲರ್ ಕಲರ್ ಆಗಿರೋ ಫಿಶ್ಗಳಿದಾವೆ ಗೊತ್ತಾ ಇಲ್ಲಿ. ಆದರೆ ಯಾರೂ ಈ ದೇವಸ್ಥಾನದವ್ರದ್ದು ಬಿಟ್ಟಿಲ್ಲ ಇವನ್ನ, ನಮ್ಮಂಥವರೇ. ಯಾಕಂದರೆ ಫಿಶ್ ಟ್ಯಾಂಕಲ್ಲಿ ದೊಡ್ಡದಾಗೈತೆ ಅಂತ ಹೇಳ್ಬಿಟ್ಟು ಎಲ್ಲರೂ ತಂದು ತಂದು ಇಲ್ಲೇ ಬಿಟ್ಟಿರೋದು. ನೋಡಿ ಇದು ಇದಂತೂ ಕಲರ್ ಫಿಶ್ ಆರೆಂಜು ವೈಟು ಎಷ್ಟು ಚೆನ್ನಾಗಿದೆ ಅಂದರೆ ನಿಮ್ಗೆ ವಿಡಿಯೋದಾಗ ಅದು ಕಾಣಿಸ್ತೈತೋ ಇಲ್ಲೋ ಗೊತ್ತಿಲ್ಲ, ತುಂಬ ದೊಡ್ಡದಾಗಿವೆ ಫಿಶ್ಶು. ನಂತರನೇ ಎಷ್ಟೊಂದು ಜನ ಬಿಟ್ಟವ್ರು ಇಲ್ಲಿ. ನಾನು ಆಮೆ ಬಿಟ್ಟಿದ್ದು ಕೆರೆಗೆ, ಯಾಕಂದರೆ ಅದು ಆಮೆ ನೂರಾರು ವರ್ಷ ಆಯುಷ್ಯ ಅಂತಾರಲ್ವ, ಅದಕ್ಕೆ ದೊಡ್ಡ ಕೆರೆಯಲ್ಲಿ ಅಲ್ಲೇ ಇರಲಿ ಅದು ಅಂತ ಇಲ್ಲೂ ಬಿಟ್ಟವ್ರೆ ಆಮೆಗಳನ್ನ. ನಾನು ಅಲ್ಲಿ ಬಿಟ್ಟೆ. ಅದರದ್ದು ವಿಡಿಯೋ ನಿಮಗೆ ಫುಲ್ ನೋಡೋಕ್ಕೆ ಅಂತ ಈ ಕಡೆ ಹಾಕ್ತೀನಿ ಮೇಲೆ ನೋಡಿ. ಇದು ಮಾತ್ರ, ಈ ಫಿಶ್ ಮಾತ್ರ ತುಂಬ ಶಾರ್ಪಾಗಿದೆ ನೋಡಿ. ಇಲ್ಲಿ ಒಂದು ಆರೆಂಜ್ ಕಲರ್ ಫಿಶ್ ಬರುತ್ತಲ್ಲ, ಅದು ಅಲ್ಲಿರೋದು ತಿಂತಾ ಇಲ್ಲ, ನನ್ನ ಕೈಯೇ ನೋಡ್ತಾ ಇರ್ತೈತೆ ಯಾವಾಗ ಹಾಕ್ತಾರೆ ಅಂತ.
ಎಷ್ಟು ಚೆನ್ನಾಗಿದ್ದಾವೆ ನೋಡಿ. ಒಂದು ಕಾಣಿಸ್ತಾ ಇರಲಿಲ್ಲ ಆವಾಗಲೇ. ಕಡಲೆಪುರಿ ಹಾಕಿದ್ನಲ್ವ, ಆವಾಗ ಬರ್ತಾಯಿದೆ. ನೀವು ಕೆರೆ ಹತ್ರ ಈ ಥರ ಬಾವಿ ಹತ್ರ ಈ ಎಲ್ಲರೂ ಹೋದಾಗ ಒಂಚೂರು ಕಡಲೆಪುರಿ ತಗೊಂಡೋಗಿ ಪಾಪ ಅಲ್ಲಿ ಫಿಶ್ ಇದ್ದರೆ ಹಾಕಿ ಅವಕ್ಕೆ.
ಇಲ್ಲಿ ಆಮೆ ಬಿಡ್ತಾರೆ. ಆಮೆ ಅಂದರೆ ಅದು ಫಿಶ್ ಟ್ಯಾಂಕಲ್ಲಿರೋ ಆಮೆನೇ ಬೇರೆ, ಮತ್ತು ಹೊಲಗಳಲ್ಲೆಲ್ಲ ಇರ್ತದಲ್ಲ ಗದ್ದೆಗಳಲ್ಲಿ, ಆ ಥರ ಆಮೆನೇ ಬೇರೆ. ನಾನು ಸಾಕಿರೋದು ಊರಿಂದ ಹೊಲದಿಂದ ತಂದಿರೋದು ಆಮೆ. ಅದಕ್ಕೆ ಅದನ್ನು ದೊಡ್ಡ ಕೆರೆಗೆ ಬಿಟ್ಟೆ. ಈ ಕೆರೆಗೆ ಬೇಡ ಅಂತ, ಈ ಇದಕ್ಕೆ ಕಲ್ಯಾಣಿಗೆ ಬೇಡ ಅಂತ ಅಲ್ಲಿ ಬಿಟ್ಟೆ. ನಾನು ಈ ಫಿಶ್ನ ಇಲ್ಲಿ ಬಿಟ್ಟೆ, ಯಾಕಂದರೆ ಇಲ್ಲಿ ಫಿಶ್ ತುಂಬ ಇದ್ದಾವೆ, ಯಾರೂ ಇಲ್ಲಿ ಫಿಶ್ ಹಿಡಿಯಲ್ಲ, ತಿನ್ನಲ್ಲ, ಇಲ್ಲಿ ಬಿಡ್ತಾರೆ. ಅದಕ್ಕೆ ನಾನು ಇಲ್ಲಿ ಬಿಟ್ಟೆ. ನಾನು ಇಲ್ಲಿ ತಂದು ಬಿಟ್ಟಿದ್ದಕ್ಕೆ ನಿಮ್ಗೆ ಏನು ಅನ್ನಿಸ್ತು ಈ ವಿಡಿಯೋ ಬಗ್ಗೆ ಅಂತ ನಾನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಬನ್ನಿ, ಇವಾಗ ಮಂಗಳಾರತಿ ಸ್ಟಾರ್ಟ್ ಆಗುತ್ತೆ, ದರ್ಶನ ತಗೊಳ್ಳಿ.
ಓಂ ನಮಸ್ತೆ ಅಸ್ತು ಭಗವಾನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರ್ಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಲಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮಃ. ಗುರುದೇವೋ ಮಹಾದೇವೋ ಗುರುದೇವ ಸದಾಶಿವಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಜಯ ಮಂಗಲಂ ಜಯ ನಮಃ ಪಾರ್ವತೀಪತಿ ಹರ ಹರ ಮಹಾದೇವ. ಹರ ನಮಃ ಪಾರ್ವತೀಪತಿ ಹರ ಹರ ಮಹಾದೇವ. ಶಿವ ನಮಃ ಪಾರ್ವತೀಪತಿ ಹರ ಹರ ಮಹಾದೇವ. ಶ್ರೀ ಗುರುಬಂಡೇಶ್ವರ ಮಹಾರಾಜ ಕಿ ಜಯ. ಶ್ರೀ ಹೊನ್ನಪ್ಪ ಶಿವಯೋಗಿ ಮಹಾರಾಜ ಕಿ ಜಯ. ಸಚ್ಚಿದಾನಂದ ಮಹಾಸ್ವಾಮಿ ಮಹಾರಾಜ ಕಿ ಜಯ. ಜಯ ಮಂಗಲಂ ಜಯ ನಮಃ ಪಾರ್ವತೀಪತಿ ಹರ ಹರ ಮಹಾದೇವ.
ನೀವು ಶಿವರಾತ್ರಿಗಿಂತ ಮುಂಚೆನೇ ಶಿವನ ದರ್ಶನ ಈ ವಿಡಿಯೋದಿಂದ ನಿಮಗೆ ಆಯಿತು. ಹಾಗೆ ಕಮೆಂಟ್ ಬಾಕ್ಸಲ್ಲಿ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ, ಈ ವಿಡಿಯೋ ಬಗ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ನಿಮ್ಮ ಫ್ರೆಂಡ್ಸು ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ, ಲೈಕ್ ಮಾಡಿ, Subscribe ಮಾಡ್ಕೊಂಡು ವಿಡಿಯೋ ನೋಡಿ. ವಿಡಿಯೋ ನೋಡಿದ್ದಕ್ಕೆ thank you friends. ಹೀಗೆ ಸಪೋರ್ಟ್ ಮಾಡ್ತಾ ಇರಿ.